ಮಹರ್ಷಿ ವಾಲ್ಮೀಕಿಯವರು ರಚಿಸಿದ ಮಹಾಕಾವ್ಯ ರಾಮಾಯಣದಲ್ಲಿ ವಿಶಿಷ್ಟವಾದ ಶ್ರೇಷ್ಠವಾದ ಮೌಲ್ಯಗಳಿವೆ ಎಂದು ಅಂಕೋಲಾ ತಹಸೀಲ್ದಾರ್ ಡಾಕ್ಟರ್ ಚಿಕ್ಕಪ್ಪ ನಾಯಕ್ ಹೇಳಿದರು.
ಕುಮಟಾ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆಯೋಜಿಸಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಾಲ್ಮೀಕಿ ಮಹರ್ಷಿಗಳು ಬರೆದಿದ್ದ ಮೂಲ ರಾಮಾಯಣ ಅವರು ಕಣ್ಣಾರೆ ಕಂಡಂತಹ ದೃಷ್ಟಾಂತಗಳು. ರಾಮ ಸಾಕ್ಷಾತ್ ದೇವರು ಎಂಬ ಸತ್ಯವನ್ನು ವಾಲ್ಮೀಕಿ ರಾಮಾಯಣ ಲೋಕಕ್ಕೆ ತೋರಿಸಿದೆ. ಆಧ್ಯಾತ್ಮಿಕ, ಕೌಟುಂಬಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ರಾಜಕೀಯ ಹೀಗೆ ಎಲ್ಲ ಆಯಾಮಗಳ ಶ್ರೇಷ್ಠ ಮೌಲ್ಯಗಳು ಅವರ ಮಹಾಕಾವ್ಯದಲ್ಲಿ ಅಡಗಿವೆ. ಹೀಗಾಗಿ ವಾಲ್ಮೀಕಿಯವರು ಬರೆದ ಮೂಲ ರಾಮಾಯಣ ಕಾವ್ಯವನ್ನು ಎಲ್ಲರೂ ಓದಿ ತಿಳಿದುಕೊಳ್ಳಬೇಕು. ಆಗಲೇ ರಾಮರಾಜ್ಯದ ಪರಿಕಲ್ಪನೆ ಮೂಡುತ್ತದೆ. ಅಲ್ಲದೆ ವಾಲ್ಮೀಕಿ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾಗಬಾರದು ಎಂದರು.
ರಾಮಾಯಣಗಳಲ್ಲಿ. ಬಟ್ ಮೂಲ ರಾಮಾಯಣದಲ್ಲಿ ರಾಮನನ್ನು ನೋಡಿ ರಾಮನ ನೈಜತೆಯನ್ನು ಬರೆದಿದ್ದು ಒಬ್ಬರೇ ಒಬ್ರು ಮಹರ್ಷಿ ವಾಲ್ಮೀಕಿಯವರು. ಸೊ ಅಂತ ಮಹರ್ಷಿ ವಾಲ್ಮೀಕಿ ರಾಮಾಯಣ ಓದಿದ್ದೆ ಆದ್ರೆ ನಿಜವಾಗ್ಲೂ ರಾಮಾಯಣದಲ್ಲಿ ಏನ್ ನಡೆದಿದೆ ಅಂತ ಗೊತ್ತಾಗುತ್ತೆ. ಒಂದು. ಎರಡನೇದಾಗಿ ನಮ್ಮ ಉಪನ್ಯಾಸಕರು ಹೇಳಿದ್ರು, ಅರವಿಂದ್ ಮಾಲಗತ್ತಿ ಅವರು ಒಂದು ಬರೀತಾರೆ, ಒಂದು ಗುಡ್ಡದಲ್ಲಿ ಅವ್ರು ಹೋಗಿ ಬರೆಯುವಾಗ ಆ ಒಂದು ಬೆಟ್ಟಕ್ಕೆ ಬೆಟ್ಟನೇ ಒಂದು ಬೌದ್ಧಿಕತೆಯಿಂದ ಕೂಡಿತ್ತು, ವಿದ್ಯಾ ಒಂದು ಸಂಕೇತದಿಂದ ಕೂಡಿತ್ತು, ಒಂದು ಕವಿತ್ವತೆಯಿಂದ ಕೂಡಿತ್ತು ಅಂತ ಹೇಳಿದ್ರು. ಅದನ್ನ ಕಂಟಿನ್ಯೂ ಮಾಡಿ ಪ್ರೊಫೆಸರ್ ಜೆ ಹೆಗಡೆ ಅವರು ಒಂದು ಬರೀತಾರೆ. ಆದ್ರೆ ಅರವಿಂದ್ ಮಾಲಗತ್ತಿ ಅವರು ವಿಮರ್ಶೆನ ಮುಂದೆ ಹೊರತಾ ಹೊರತಾ ಇನ್ನೊಂದು ಪ್ರೊಫೆಸರ್ ಜೆ ಹೆಗಡೆ ಅವರು ಹೇಳ್ತಾರೆ, ರಾಮಾಯಣ ಎಂಬುದು ಯಾರು ನಿಜವಾಗ್ಲೂ ಓದ್ತಾರಲ್ಲ, ಯಾರು ಓದ್ಬೇಕಂದ್ರೆ ಪ್ರಜೆಗಳು ಓದ್ಬೇಕು, ಪ್ರಜೆಗಳನ್ನ ಪ್ರತಿನಿಧಿಸ್ತಕ್ಕಂಥ ಪ್ರಭುಗಳು ಓದ್ಬೇಕು, ಅವಾಗ ಮಾತ್ರ ರಾಮರಾಜ್ಯ ಆಗುತ್ತದೆ. ನೋಡ್ರಿ, ರಾಮಾಯಣ ಅಂತಂದ್ರೆ ಯಾವುದೇ ಆಯಾಮ ತಗೊಳ್ರಿ, ಒಂದು ಆಧ್ಯಾತ್ಮಿಕ ತಗೊಳ್ರಿ, ದಾರ್ಶನಿಕ ತಗೊಳ್ರಿ, ಕೌಟುಂಬಿಕ ತಗೊಳ್ರಿ, ರಾಜಕೀಯ ತಗೊಳ್ರಿ, ಸಾಮಾಜಿಕ ತಗೊಳ್ರಿ, ಶೈಕ್ಷಣಿಕ, ಎಲ್ಲದರಲ್ಲೂ ರಾಮಾಯಣ ಒಂದು ವಿಶಿಷ್ಟವಾದ ಮೌಲ್ಯ ಇದೆ.
ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದ ನಂತರ ಶಂಕರಬಾಬು ಸಿದ್ದಿ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಸಿದ್ದಿ ಸಮುದಾಯದ ಪ್ರಮುಖರಾದ ಮಂಜುನಾಥ ಸಿದ್ದಿ ಮಾತನಾಡಿ, ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲ ಸರ್ಕಾರಿ ಅಧಿಕಾರಿಗಳು ಪಾಲ್ಗೊಳ್ಳುವಂತಾಗಬೇಕು, ರಾಮಾಯಣದ ಮೌಲ್ಯಗಳು ಎಲ್ಲರಿಗೂ ತಿಳಿಯುವಂತಾಗಬೇಕು ಎಂದರು.
ನಮ್ಮ ಈ ಸಮುದಾಯದ ವಾಲ್ಮೀಕಿ ಅಂದ್ರೆ ಅರಣ್ಯದಲ್ಲಿ ಒಂದು ವಾಸ್ತವ್ಯವಾಗಿರುವಂತ ಈ ಜನರ ಬಗ್ಗೆ ಎಲ್ಲರಿಗೂ ಅರಿವು ಆಗಲಿ ಅಂತೇಳಿ ಸರ್ಕಾರ ಪ್ರತಿ ವರ್ಷ ಈ ವಾಲ್ಮೀಕಿ ಜಯಂತಿಯನ್ನ ಅದ್ದೂರಿಯಾಗಿ ಮಾಡ್ತಾ ಇದೆ. ಮುಂಚೆಲ್ಲ ನಾವು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ DC ಕಚೇರಿ ಮುಂದೆ ಈ ವಾಲ್ಮೀಕಿ ಜಯಂತಿಯನ್ನ ನಾವು DSS ವತಿಯಿಂದ ಹಳಿಯಾಳ, ಯಲ್ಲಾಪುರ, ಅಂಕೋಲ ಈ ಭಾಗದಿಂದ ಸಾಕಷ್ಟು ಜನ ಹೋಗ್ತಿದ್ವಿ. ಆದ್ರೆ ಈಗ ಏನೋ ಒಂದು 2-3 ವರ್ಷದಿಂದ ಬಹಳ ಒಂದು ಈ ವಾಲ್ಮೀಕಿ ಜಯಂತಿಗೆ ಕೆಲವೊಂದು ಇಲಾಖಾ ಅಧಿಕಾರಿಗಳು, ಎಲ್ಲರೂ ಅಂತಲ್ಲ, ಕೆಲವೊಂದು ಇಲಾಖಾ ಅಧಿಕಾರಿಗಳು ಬರುವುದು ಬಹಳ ಕಡಿಮೆ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಗ್ರಾಮ ಪಂಚಾಯತ್ ಅಲ್ಲಿ ಪ್ರತಿ ಒಂದು
ಜೈಹಿಂದ್ ಹೈಸ್ಕೂಲ್ ಸಹ ಶಿಕ್ಷಕ ಪ್ರಶಾಂತ್ ನಾಯಕ್ ಉಪನ್ಯಾಸ ನೀಡಿ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು. ಮುಖ್ಯ ಅತಿಥಿಯಾಗಿ ಪುರಸಭೆಯ ಮುಖ್ಯಾಧಿಕಾರಿ ಎಚ್ ಅಕ್ಷತಾ, ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಸದಸ್ಯೆ ರೇಣುಕಾ ಸಿದ್ದಿ ಉಪಸ್ಥಿತರಿದ್ದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕ ಪಡೆದ ಪೂಜಾ ಎನ್ ಸಿ ಹಾಗೂ ಪಿಯುಸಿಯಲ್ಲಿ ಗರಿಷ್ಠ ಅಂಕ ಪಡೆದ ಸಿಂಚನಾ ಟಿ ಅವರನ್ನು ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿನಾಯಕ ಜಿ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಸಮಾಜ ಕಲ್ಯಾಣ ಇಲಾಖೆಯ ವೀಣಾ ಸಂಗಡಿಗರು ನಾಡಗೀತೆ ಹಾಡಿದರು. ಪೂರ್ಣಿಮಾ ಕಾರ್ಯಕ್ರಮ ನಿರ್ವಹಿಸಿದರು. ಪ್ರತಿಮಾ ವಂದಿಸಿದರು. ಸರಿ ಮತ್ತು ಶ್ರೇಯ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಶಿರಸ್ತೆದಾರ ಗಿರೀಶ್ ಬಂಬಾವಳಿಕರ್, ನಿವೃತ್ತ ಶಿಕ್ಷಕ ಎಂಬಿ ಅಗೇರ್, ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳು, ಸಿದ್ದಿ ಮತ್ತಿತರ ಸಮುದಾಯದ ಪ್ರಮುಖರು ಇದ್ದರು. Canara plus news, Ankola.